ಸ್ನೇಹಿತರೆ ನಮಸ್ಕಾರ. ಹಲಸಿನಮನೆ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸ್ತಾ ಇರುವಂತಹ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಕರ್ನಾಟಕದ ಪ್ರಸಿದ್ಧ ಕ್ಷೇತ್ರಗಳಲ್ಲಿ ಒಂದಾದ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಶ್ರೀ ಕ್ಷೇತ್ರ ಇಟಗಿಯ ಶ್ರೀ ಮಾತೋಬಾರ ರಾಮೇಶ್ವರ ದೇವಸ್ಥಾನ ಮತ್ತು ಅಮ್ಮನವರ ದೇವಸ್ಥಾನದಲ್ಲಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ದೇವಸ್ಥಾನದ ಸಂಪೂರ್ಣ ವಿವರವನ್ನು ನೋಡೋಣ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದೇ ಬರುವ ಮಾರ್ಚ್ 18ನೇ ತಾರೀಕು ಈ ಕ್ಷೇತ್ರದಲ್ಲಿ ಮಹಾರಥೋತ್ಸವ ನಡೆಯಲಿದೆ. ಈಗಾಗಲೇ ತಯಾರಿ ಕೂಡ ಶುರುವಾಗಿದೆ. ಈ ಎಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಾನೀಗ ದೇವಾಲಯದ ಒಳಗಡೆ ಬಂದೆ. ಪುರಾತನವಾದ ಈ ದೇವಾಲಯ ಯಾವ ರೀತಿ ಶಿಲಾಮಯವಾಗಿದೆ ನೋಡಿ.
ಬನ್ನಿ, ಗರ್ಭಗುಡಿ ಒಳಗಡೆ ಹೋಗೋಣ. ಕ್ರಿಸ್ತಶಕ 1556ರಲ್ಲಿ ಬಿಳಗಿಯ 7ನೆಯ ದೊರೆ ಎರಡನೆಯ ನರಸಿಂಹ ಭೂಪಾಲ ತನ್ನ ಅಣ್ಣ ತಮ್ಮಯ್ಯನ ಅನಂತರ ಪಟ್ಟವೇರುವ ಪೂರ್ವದಲ್ಲಿ ಇಟಗಿಯ ರಾಮೇಶ್ವರ ದೇವರಿಗೆ ಶಿಲಾಮಯವಾಗಿ ಗರ್ಭಗುಡಿ ಕಟ್ಟಿಸಿದನೆಂದು 1592ರ ಭಟ್ಟಾಕಳಂಕರ ಶಿಲಾಶಾಸನ ತಿಳಿಸುತ್ತದೆ. ನಾನೀಗ ಅಡುಗೆ ಮನೆಗೆ ಬಂದೆ. ಭಟ್ರೆ, ನಿಮ್ಮ ಹೆಸರು?
ಹೆಸರು?
ಹಾ.
ಹೊಸಗದ್ದೆ.
ನೋಡಿ, ಇಲ್ಲಿ ಅಡುಗೆ ಭಟ್ರೆಲ್ಲ ಇದ್ದಾರೆ. ಪ್ರಿಪ್ರೇಷನ್ ಕೂಡ ನಡೀತಾ ಇದೆ. ಏನ್ ಮಾಡ್ತಾ ಇದ್ದೀರಾ?
ಇದು ಪಂಚವೃಕ್ಷ ಕಷಾಯ ಅಂತ ಹೇಳಿ ಸಂಜೆ ದೇವ ಕಾರ್ಯಕ್ಕೆ ಬೇಕು ಕಾರ್ಯಕ್ರಮದಲ್ಲಿ, ಯಾಗಶಾಲೆಯಲ್ಲಿ.
ನಿಮ್ಮ ಹೆಸರು?
ಮಂಜುನಾಥ್ ಅಂತ ಹೇಳಿ.
ರಾಮೇಶ್ವರ ದೇವಸ್ಥಾನದ ಹಿಂಭಾಗದಲ್ಲಿ ವಿಠ್ಠಲ ದೇವಸ್ಥಾನ ಇದೆ. ನೀವೇನಾದರೂ ಇಟಗಿಗೆ ಬಂದಾಗ ದಯವಿಟ್ಟು ಈ ದೇವಸ್ಥಾನಕ್ಕೆ ಹೋಗೋದನ್ನು ಮರಿಬೇಡಿ. ರಥೋತ್ಸವದ ತಯಾರಿ ಯಾವ ರೀತಿ ಶುರುವಾಗಿದೆ ನೋಡಿ.
ಹಲಸಿನ ಮನೆ ಚಾನಲ್.
ಹಾ, ತಯಾರಿ ಎಲ್ಲ ಹೇಗೆ ನಡೀತಾ ಇದೆ? ತಯಾರಿ ಎಲ್ಲ ಹೇಗೆ ನಡೀತಾ ಇದೆ?
ಮಾಡ್ತಾ ಇದ್ದೇವೆ. ನಾವು ಉಪಾಧಿವಂತರು, ನಾವು 14 ಕುಟುಂಬ. ನಾವು ಇಲ್ಲಿ ಯಾಗಶಾಲೆ ಮನೆ ತೋರಣ ಕಟ್ತಾ ಇದ್ದೇವೆ ಈಗ. ಇನ್ನು ಇವತ್ತಿಂದ ನಮ್ಮ ಸೀಮಾ ರಥೋತ್ಸವ ಪ್ರಾರಂಭ ಆಗ್ತದೆ.
ಓಕೆ.
ಎಲ್ಲರೂ ಸೇರ್ಕೊಳ್ತಾರೆ, ಇಡೀ ಸೀಮೆಗೆ ಸಂಬಂಧಪಟ್ಟಿದ್ದು. ಈಗ ಇಲ್ಲಿ ಹೊರಗಡೆ ಆಗ್ತದೆ ಇನ್ನು. ಇನ್ನು ಎಲ್ಲ ಕಡೆನೂ ನಾವು ಸ್ವಚ್ಛತೆ ಎಲ್ಲ ಆಗಿದೆ, ಈಗಾಗಲೇ ತಯಾರಿ ಆಗಿದೆ. ವೈದಿಕರೆಲ್ಲ ಒಳಗಡೆ ಅವರವರ ಚೌರಮುಖ ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು 10 ದಿವಸದವರೆಗೆ ಪರ್ಯಂತ ನಡೀತದೆ ಈ ರಥೋತ್ಸವ.
ಓಕೆ.
ಇಡೀ ಸೀಮೆಗೆ ಸಂಬಂಧ.
ಇದು ಯಾಗಶಾಲೆ. 10 ದಿವಸದ ಪರ್ಯಂತ ಇಲ್ಲಿ ಹೋಮ ಹವನ ನಡೀತದೆ. ಬರ್ಬೋದು, ಒಳಗೆ ಬರ್ಬೋದು. 10 ದಿವಸದ ಪರ್ಯಂತ ಇಲ್ಲಿ ನಡೀತದೆ. ಎಲ್ಲ ಹವನಗಳು ನಡೀತವೆ. ಎರಡು ಹೋಮದ ಕುಂಡದಲ್ಲಿ, ಪ್ರಧಾನ ಕುಂಡ ಇದು. ಅಲ್ಲಿ ಯಾಗಶಾಲೆ ಎಲ್ಲ ಇದಾಗ್ತದೆ. ಇನ್ನೊಂದು ಇವತ್ತು ರಾತ್ರಿ ಯಾಗಶಾಲೆ ಪ್ರವೇಶ ಆಗ್ತದೆ. 10 ದಿವಸ.
ಓಕೆ.
ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಒಂದು ನಮಸ್ಕಾರ ಮಾಡ್ತೀಯ. ಓಂ ಬ್ರಹ್ಮ ದೇವಾನಾಂ ಪದವೀ ಕವೀನಾಂ ಋಷಿರ್ವಿಪ್ರಾಣಾಂ ಮಹಿಷೋ ಮೃಗಾಣಾಂ ಶ್ವೇನೋ ರುದ್ರಾಣಾಂ ಸ್ವೈತರ್ಗುಣಾನಾಗಸ್ಸೋಮಃ ಪವಿತ್ರಾಂ ರಕ್ತೇ ತಿರೇಭನ್ನ. ಓಂ ಪವಿತ್ರಂ ಸಮಾಶತಃ ಪವಿತ್ರಪಾಣಿಃ. ಗಂಧಾಸಕಲಾರಾಧನೆ ಸುವರ್ಪಿತಂ ಅಸ್ತು. ಸಣ್ಣ ಒಂದು ಸ್ವಲ್ಪ ಪೆಟ್ಟಿಗೆ. ನಮೋ ನಾರಾಯಣಾಯ.
ನೋಡಿ, ದೇವಸ್ಥಾನದ ಸಭಾಭವನ ಯಾವ ರೀತಿ ವಿಶಾಲವಾಗಿದೆ ಅಂತ.
ನಮಸ್ಕಾರ, ನಾನು ಚಂದ್ರಶೇಖರ್ ಹೆಗಡೆ ಕೊಡ್ತೇನೆ ಅಂತ. ಶ್ರೀ ರಾಮೇಶ್ವರ ಮತ್ತು ವಾಮನವರು ಶ್ರೀ ಉತ್ತರ ದೇವಸ್ಥಾನ ಇದರ ಮೊಕ್ತೇಸರ ಮಂಡಳಿಯ ಅಧ್ಯಕ್ಷರು. ನಮ್ಮ ದೇವಸ್ಥಾನ ಭಾಳ ಹಳೆ ಕಾಲದ್ದು. ಬಿಳಗಿ ರಾಜರ ಒಂದು ಕಾಲಾವಧಿಯಲ್ಲಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ ಅಂತ ಒಂದು ಪ್ರತೀತಿ ಇದೆ.
ಇಲ್ಲಿ ವಿಶೇಷ ಅಂದರೆ ಪ್ರತಿ ದಿವಸ ತ್ರಿಕಾಲ ಬಲಿ. ತ್ರಿಕಾಲ ಬಲಿ ಅಂದರೆ ಈಶ್ವರನ ಗಣಗಳಿಗೆಲ್ಲ ಪತ್ರೆ, ಅನ್ನ ಮತ್ತು ನೀರು ಹಾಕಿ ಪೂಜೆ ಮಾಡುವಂಥ ಒಂದು ವ್ಯವಸ್ಥೆ. ಇದು ಹಿಂದಿನ ಕಾಲದಿಂದ ನಡೆದುಕೊಂಡು ಬರ್ತಾ ಇದೆ. ಈ ಪೂಜಾ ವ್ಯವಸ್ಥೆಗೆ ಮುಖ್ಯ ಅರ್ಚಕರೊಬ್ಬರು, ಅದೇ ಪ್ರಕಾರ ಆ ಅರ್ಚಕರಿಗೆ ಸಹಾಯ ಮಾಡಲಿಕ್ಕೆ ಸಹಾಯಕರು. ಆಮೇಲೆ ಪಂಚವಾದ್ಯ ಇತ್ತು ಮೊದಲು. ಪಂಚವಾದ್ಯ ಅಂದರೆ ಡೋಳು, ಪಳ, ಶಂಖ, ತಾಳ, ಹೀಗೆ 5 ವಾದ್ಯಗಳು ಸೇರಿ ಪಂಚವಾದ್ಯ ಇತ್ತು. ಆದರೆ ಈಗಿನ ಒಂದು ವಾತಾವರಣದಲ್ಲಿ ನಾವು ಎಲ್ಲ ವಾದ್ಯವನ್ನು ಸೇರಿಸಲಿಕ್ಕೆ ಆಗೋದಿಲ್ಲ. ಆದರೆ ಪಳ, ಡೋಳು ಮತ್ತು ದೀವಿಟಿಗೆ ಹೀಗೆ 3 ಜನರು ಮತ್ತು 2 ಜನ ಅರ್ಚಕರು ಸೇರಿ 5 ಜನ ಈ ಒಂದು ವ್ಯವಸ್ಥೆಯನ್ನು ನಡೆಸಬೇಕು. ಬೆಳಗ್ಗೆ 8, 8:30ರಿಂದ ಒಳಗೆ, ಮಧ್ಯಾಹ್ನ 12:30ರಿಂದ 1 ಗಂಟೆ ಒಳಗೆ, ಆಮೇಲೆ ಸಾಯಂಕಾಲ 7 ಗಂಟೆಯಿಂದ 8 ಗಂಟೆ ಒಳಗೆ ಈ ಒಂದು ವ್ಯವಸ್ಥೆ ನಡೀತದೆ. ತ್ರಿಕಾಲ ಅಂದರೆ 365 ದಿವಸವೂ ಯಾವುದೇ ತೊಂದರೆ ಇಲ್ಲದೇ, ಚಳಿಗಾಲ, ಮಳೆಗಾಲ ಮತ್ತು ಬೇಸಿಗೆಗಾಲ ಯಾವ ಕಾಲದಲ್ಲೂ ತೊಂದರೆ ಪಡದೆ ಅದನ್ನು ಮಾಡಲೇಬೇಕಾದಂಥ ಒಂದು ಅವಶ್ಯಕತೆ ಇದೆ. ಈ ತ್ರಿಕಾಲ ಬಲಿ ವ್ಯವಸ್ಥೆ ಏನಿದೆ ಇದು ನಮ್ಮ ಕರ್ನಾಟಕದಲ್ಲೂ ಬಂತು ಅಥವಾ ನಮ್ಮ ಉತ್ತರ ಕನ್ನಡದಲ್ಲೂ ಸಹ ಒಂದು ವಿಶೇಷ ಒಂದು ಕಾರ್ಯಕ್ರಮ. ಸಾಮಾನ್ಯವಾಗಿ ಎಲ್ಲೂ ಅದು ಈ ಒಂದು ಕಾರ್ಯಕ್ರಮ ಇಲ್ಲ ಅಂತ ನಮ್ಮ ಭಾವನೆ. ಅದನ್ನು ನಾವು ಅಂದರೆ ಹಿಂದಿನ ಪೂರ್ವಜರು ಅದನ್ನು ನಡೆಸ್ಕೊಂಡು ಬಂದಿದ್ದಾರೆ. ನಾವು ಈಗಲೂ ಅದನ್ನು ನಮ್ಮ ಪ್ರಯತ್ನದಿಂದ ಅದನ್ನು ನಡೆಸ್ತಾ ಇದ್ದೇವೆ, ಅಥವಾ ದೇವರ ಒಂದು ಅನುಗ್ರಹದಿಂದ ಅದನ್ನು ನಡೀತಾ ಇದೆ ಅಂತ ಹೇಳ್ಬೋದು. ಈ ಪ್ರತಿ ವರ್ಷ ಫಾಲ್ಗುಣ ಮಾಸದ ಶುದ್ಧದಲ್ಲಿ ಅಂದರೆ ನವಮಿ ದಿವಸ ಮತ್ತು ಆರ್ದ್ರ ನಕ್ಷತ್ರ ಬರಬೇಕು. ಆ ಒಂದು ದಿವಸ ನಮ್ಮಲ್ಲಿ ವಾರ್ಷಿಕ ರಥೋತ್ಸವ ನಡೀತದೆ. ಅದು ಈ ವರ್ಷ ಇದೇ ತಿಂಗಳ 18ನೇ ತಾರೀಕು ಸೋಮವಾರ ದಿವಸ ಈ ಒಂದು ರಥೋತ್ಸವ ಕಾರ್ಯಕ್ರಮ ಇದೆ. ಆ ಒಂದು ಕಾರ್ಯಕ್ರಮ ನಿಮಿತ್ತ ಇವತ್ತು ಪ್ರಾರಂಭದ ದಿವಸ ಅಂದರೆ ನಮ್ಮಲ್ಲಿ ಕೌತುಕ ಬಂಧನ ಅಂತ ಒಂದು ಕಾರ್ಯಕ್ರಮ. ಇವತ್ತಿನಿಂದ ಒಂದು 10ರಿಂದ 10-11 ವೈದಿಕರು ಹೋಮ ಹವನಾದಿಗಳನ್ನು ಮಾಡ್ತಾರೆ. ಆ ಒಂದು ಕಾರ್ಯಕ್ರಮಕ್ಕೆ ಸಾಮಾನ್ಯವಾಗಿ ಒಂದು 50 ಜನ ಈ ಒಂದು 10-12 ದಿವಸನೂ ಪ್ರತಿ ಬೆಳಗಿಂದ ಹಿಡಿದು ರಾತ್ರಿವರೆಗೂ ಅದನ್ನು ಶ್ರಮ ಪಡ್ತಾರೆ, ಅಂದರೆ ಸೇವೆ ಮಾಡ್ತಾರೆ. ಇವರೆಲ್ಲರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ನಡಿಬೇಕು. ಯಾರೋ ಒಬ್ಬರೇ ಇಬ್ಬರೇ ಮಾಡುವಂಥ ಕಾರ್ಯಕ್ರಮ ಅಲ್ಲ ಇದು. ಅದೇ ಪ್ರಕಾರ 18ನೇ ತಾರೀಕು ರಥೋತ್ಸವಕ್ಕೆ ರಥೋತ್ಸವ ದಿವಸ ಮಹಾ ಅನ್ನ ಸಂತರ್ಪಣೆ ಇದೆ, ಸಾರ್ವತ್ರಿಕ ಅನ್ನ ಸಂತರ್ಪಣೆ. ಅದನ್ನು ನಾವು ವ್ಯವಸ್ಥೆ ಮಾಡಿದ್ದೇವೆ. ಇದಕ್ಕೆ ತನುಮನ ಧನಗಳಿಂದ ಭಕ್ತರು ಸಹಕಾರ ಕೊಡ್ತಾರೆ. ಆ ಒಂದು ಎಲ್ಲದರ ಒಂದು ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಪ್ರತಿ ವರ್ಷವೂ ಈ ಒಂದು ರಥೋತ್ಸವ ಕಾರ್ಯಕ್ರಮ ದಿನದಿಂದ ದಿನಕ್ಕೆ ವಿಜೃಂಭಣೆಯಿಂದ ವಿಜೃಂಭಣೆ ಹೆಚ್ಚು ಆಗ್ತಾಯಿದೆ. ನಾವು ವ್ಯವಸ್ಥಿತವಾಗಿ ಮತ್ತು ಯಾವುದೇ ಶಾಸ್ತ್ರದ ಲೋಪ ಇಲ್ಲದೆ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ದೇವರ ಒಂದು ಪೂರ್ಣ ಅನುಗ್ರಹ ನಮಗೆ ಸಿಕ್ಕಿದೆ. ಅವರ ಅನುಗ್ರಹದಿಂದಲೇ ಈ ಎಲ್ಲ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಶ್ರಮ ಯಾವ ಲೆಕ್ಕಕ್ಕೂ ಅಲ್ಲ. ಈ ವರ್ಷವೂ ಈ ಕಾರ್ಯಕ್ರಮಕ್ಕೆ 18ನೇ ತಾರೀಕು ಎಲ್ಲ ಸಾರ್ವಜನಿಕರಿಗೆ, ಭಕ್ತರಿಗೆ ಈ ಒಂದು ಕಾರ್ಯಕ್ರಮ ಪಾಲ್ಗೊಂಡು ದೇವರ ಒಂದು ಅನುಗ್ರಹವನ್ನು ಪಡೆಯಬೇಕಾಗಿ ನಾನು ಈ ಮೂಲಕ ಎಲ್ಲ ಭಕ್ತರಿಗೆ ತಿಳಿಸ್ತಾ ಇದ್ದೇನೆ. ನಮಸ್ಕಾರ.
ವಾಗರ್ತಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಆತ್ಮೀಯ ಆಸ್ತಿಕ ಮಹಾಶಯರಲ್ಲಿ ಒಂದು ಆತ್ಮೀಯವಾದಂಥ ವಿನಂತಿ. ಇದು ಮಹತೋಬಾರ ಶ್ರೀ ರಾಮೇಶ್ವರ ದೇವರು ಮತ್ತು ಅಮ್ಮನವರ ಮಹಾರಥೋತ್ಸವದ ಒಂದು ಆತ್ಮೀಯ ಆಮಂತ್ರಣ ಆಗಿದೆ. ಇದೇ ಬರುವ ದಿನಾಂಕ 11/3/24 ಸೋಮವಾರದಿಂದ ಆರಂಭಗೊಂಡು 20/3/2024 ಏಕಾದಶಿ ಬುಧವಾರದವರೆಗೆ ಅತ್ಯಂತ ವಿಜೃಂಭಣೆಯಿಂದ ರಾಮೇಶ್ವರ ದೇವರ ರಥೋತ್ಸವವನ್ನು ವರ್ಷಂಪ್ರತಿಯಂತೆ ಈ ವರ್ಷವೂ ಆಚರಿಸುವಂತಹ ಒಂದು ಮಹಾನ್ ಸಂಕಲ್ಪವನ್ನೆಲ್ಲ ದೇವಸ್ಥಾನದ ಆಡಳಿತ ವರ್ಗ ಮತ್ತು ಭಕ್ತವೃಂದ, ವೈದಿಕ ವರ್ಗ, ಹಾಗೆ ಉಪಾಧಿವಂತರು, ಹೀಗೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಚಾಕರಿವಾನರಿಂದ ಹಿಡಿದು ಈ ಕಾರ್ಯಕ್ರಮವನ್ನು ಆಲೋಚನೆಯನ್ನು ಮಾಡಿ ಕೈಗೆತ್ತಿಕೊಂಡಿದ್ದಾರೆ. ಈ ಒಂದು ಆತ್ಮೀಯವಾದಂಥ ಸನ್ನಿವೇಶದಲ್ಲಿ ನಡೆಯುವಂಥ ವಿಶೇಷವಾದಂಥ ಒಂದು ಕಾರ್ಯಕ್ರಮ ಇದು. ಹಾಗೆ ದೇವರ ಸೇವೆಯನ್ನೇ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಮಾಡುವಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮ. ಶ್ರೀ ದೇವರು ರಥದಲ್ಲಿ ಕುಳಿತು ತನ್ನ ಭಕ್ತರಿಗೆ ಅತ್ಯಂತ ಸನಿಹದಲ್ಲಿ ದರ್ಶನವನ್ನು ಕೊಡುವಂಥ ಒಂದು ವಿಶೇಷವಾದಂಥ ಪುಣ್ಯ ಪರ್ವಕಾಲ. ಯಾವುದೇ ವ್ಯಕ್ತಿಗಳು ರಥೋತ್ಸವದಲ್ಲಿರುವಂಥ ದೇವರನ್ನು ಕಂಡಾಗ ಅವನು ಜನ್ಮ ಜನ್ಮಾಂತರದ ಪಾಪವನ್ನು ಕಳೆದುಕೊಳ್ಳುವುದಕ್ಕಾಗ್ತದೆ ಎನ್ನುವಂಥದ್ದು ನಮ್ಮ ನಂಬಿಕೆ. ಅದಕ್ಕನುಗುಣವಾಗಿಯೇ ಈ ಮಹಾರಥೋತ್ಸವ ಎನ್ನುವಂಥ ಒಂದು ಉತ್ಸವ ಇಂಥ ಕೆಲವು ಪುರಾಣ ಪ್ರಸಿದ್ಧವಾದಂಥ ದೇವಸ್ಥಾನದಲ್ಲಿ ಅನುಚಾನವಾಗಿ ನಡೆದುಕೊಂಡು ಬಂದಿರುವಂಥ ಒಂದು ವಿಷಯವಾಗ್ತದೆ. ಅದರಲ್ಲಿ ಮುಖ್ಯವಾಗಿ ಇಟಿಗೆ ಕುರಿತಾಗಿ ನಾವು ಹೊಸದಾಗಿ ತಮಗೆಲ್ಲ ಹೇಳಬೇಕಾದದ್ದೇನಿಲ್ಲ. ಯಾಕೆಂದರೆ ತ್ರಿಕಾಲ ಬಲಿ ಇರುವಂಥ ಏಕೈಕ ದೇವಸ್ಥಾನ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅನೇಕ ಶತಮಾನಗಳಿಂದ ಈ ಬಲಿಯ ಉತ್ಸವ ಇಲ್ಲಿ ನಡೆದುಕೊಂಡು ಬಂದಿದೆ. ಈ ರಾಮೇಶ್ವರ ದೇವರ ಸನ್ನಿಧಾನದಲ್ಲಿ ನಡೆಯುವಂಥ ರಥೋತ್ಸವದಲ್ಲಿ ಭಾಗವಹಿಸುವಂಥ ಎಲ್ಲ ಭಜಕರಿಗೆ ರಾಮೇಶ್ವರನ ಪ್ರಸಾದ ರೂಪವಾಗಿ ಭೋಜನವನ್ನು ಹಾಕುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಅದಕ್ಕೆ ಪ್ರಸಾದ ಭೋಜನ ಎನ್ನುವಂಥದ್ದು ಹೆಸರು. ಆ ಒಂದು ಪ್ರಸಾದ ಭೋಜನದ ವ್ಯವಸ್ಥೆಯನ್ನು ದಿನಾಂಕ 18ನೇ ತಾರೀಕು ಸೋಮವಾರದ ದಿವಸ, ಮಹಾರಥೋತ್ಸವದ ದಿವಸ ಮಧ್ಯಾಹ್ನ 1 ಗಂಟೆಗೆ ಸರಿಯಾಗಿ ಅದನ್ನು ಆರಂಭಿಸುವಂಥ ಒಂದು ಪರಿಪಾಠವನ್ನು ಈಗ ಕೆಲವು ವರ್ಷದಿಂದ ಅದನ್ನು ಹಮ್ಮಿಕೊಂಡಿದ್ದಾರೆ. ಅದರಂತೆ ರಥೋತ್ಸವದ ಅಂಗವಾಗಿ ಮೊದಲನೇ ದಿವಸ ಅಂದರೆ 17ನೇ ತಾರೀಕು ಸೋಮವಾರದ ದಿವಸ, 17ನೇ ತಾರೀಕಿನ ದಿವಸ ಬ್ರಹ್ಮಕಲಶೋತ್ಸವವನ್ನು ನಾವೊಂದು ಇಲ್ಲಿ ಮಾಡಿಕೊಂಡು ಬರುವಂಥ ಒಂದು ಪದ್ಧತಿ. ಹೀಗೆ ರಥೋತ್ಸವದ ಅಂಗವಾಗಿ ವಿವಿಧ ಧಾರ್ಮಿಕವಾದಂತಹ ಕಾರ್ಯಕ್ರಮವನ್ನು ವೈದಿಕ ವಿದ್ವಾಂಸರು ಮತ್ತು ಕ್ಷೇತ್ರದ ಅರ್ಚಕರು, ಹಾಗೆ ಕ್ಷೇತ್ರದಲ್ಲಿ ಯಾವತ್ತೂ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಉಪಾಧಿವಂತರು, ಮೊಕ್ತೇಸರರು, ಹಾಗಲ್ಲದೆ ಚಾಕನಿವಾರರು, ಇಂಥವರೆಲ್ಲವರ ಒಂದು ವಿಶೇಷವಾದಂಥ ಒಡಗೂಡುವಿಕೆ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರ ಒಂದು ಸಹಕಾರ ಇತ್ಯಾದಿಗಳಿಂದ ಅನೇಕ ಪುಣ್ಯತರವಾದಂಥ ಕಾರ್ಯಕ್ರಮಗಳು ಅಂದರೆ ಯಜ್ಞ ಯಾಗಾದಿಗಳು, ಹೋಮ ಹವನಾದಿಗಳು ಈ ಕ್ಷೇತ್ರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಶಾಸ್ತ್ರೀಯ ರೀತಿಯಲ್ಲಿ ನಡೆದುಕೊಂಡು ಬರ್ತಾ ಇರ್ತದೆ. ಅದರಂತೆ ಈ ವರ್ಷವೂ ಆ ಕಾರ್ಯಕ್ರಮ ಇನ್ನೂ ವಿಜೃಂಭಣೆಯಿಂದ ನಡಿಬೇಕೆನ್ನುವಂಥದ್ದು ನಮ್ಮ ಆಸೆಯಾಗಿದೆ. ಅದಕ್ಕಾಗಿ ನಾವು ಇಂಥ ಧಾರ್ಮಿಕವಾದಂಥ ಅನೇಕ ಕಾರ್ಯಕ್ರಮಗಳನ್ನು ಚೆನ್ನಾಗಿ ನಡೆಸಬೇಕು ಎನ್ನುವಂಥ ಆಸೆಯನ್ನು ಇಟ್ಟುಕೊಂಡಿದ್ದೇವೆ. ಆದರೆ ನಮ್ಮ ಈ ಆಸೆ ಅತ್ಯಂತ ಯಶಸ್ವಿಯಾಗಿ ಪೂರ್ಣ ಆಗಬೇಕು ಅಂತಂದರೆ ನಿಮ್ಮೆಲ್ಲರ ಆಗಮನ, ಉಪಸ್ಥಿತಿ ಅತ್ಯಂತ ಅವಶ್ಯಕ ಎನ್ನುವುದನ್ನು ಮಾತ್ರ ಯಾವ ಕಾಲಕ್ಕೂ ಮರೆಯುವ ಹಾಗೆ ಇಲ್ಲ. ಈ ಸೀಮೆಯ ಸಕಲ ಭಕ್ತಜನರು, ಅದಕ್ಕೆ ಹೊರತುಪಡಿಸಿದಂತಹ ಎಲ್ಲ ಭಕ್ತರನ್ನು ನಾವು ದೇವಸ್ಥಾನದ ಮೊಕ್ತೇಸರ ಮಂಡಳಿ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಈ ದೇವಸ್ಥಾನಕ್ಕೆ ಬರಬೇಕು, ಅತ್ಯಂತ ಪುರಾಣ ಪ್ರಸಿದ್ಧವಾದಂಥ ರಾಮೇಶ್ವರನ ದರ್ಶನವನ್ನು ಮಾಡಿ ಅವನ ಆಶೀರ್ವಾದವನ್ನು ಪಡೆದುಕೊಂಡು ಜನ್ಮ ಜನ್ಮಾಂತರದಲ್ಲಿರುವಂಥ ದುರಿತಗಳನ್ನೆಲ್ಲ ಕಳೆದುಕೊಳ್ಳುವುದಕ್ಕೆ ಸಹಕಾರಿಯಾಗುವಂಥ ರಥೋತ್ಸವದಲ್ಲಿ ಪಾಲ್ಗೊಳ್ಳಬೇಕೆನ್ನುವಂಥ ವಿನಂತಿಯನ್ನು ಮಾಡಿಕೊಳ್ತಾ, ಈ ದೇವಸ್ಥಾನದ ಸರ್ವತೋಮುಖವಾದಂಥ ಅಭಿವೃದ್ಧಿಯಲ್ಲಿ ನಿಮ್ಮದೂ ಒಂದು ಪಾಲು, ನಿಮ್ಮದೂ ಒಂದು ಸೇವೆ ಇರಲಿ ಎನ್ನುವಂಥದ್ದನ್ನು ನಾವು ಈ ಹೊತ್ತಿನಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ. ದಯಮಾಡಿ ಈ ಕಾರ್ಯಕ್ರಮಕ್ಕೆ ಬನ್ನಿ. ನಮ್ಮ ಉತ್ಸವವನ್ನು ವೈಭವವಾಗಿಸುವುದಕ್ಕೆ ನೀವೆಲ್ಲ ಸಹಕಾರಿಗಳಾಗಿ ಶ್ರೀ ದೇವರ ಪ್ರತಿಯೊಂದು ಸೇವಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ನೀವೆಲ್ಲ ಧನ್ಯರಾಗಿ ಅಂತ ಕೇಳಿಕೊಳ್ತಾ ಇದ್ದೇವೆ.